ಹಾಯ್ ಹಲೋ, ಎಲ್ಲರೂ ಹೆಂಗದಿರಿ? ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಯಾಕಪ್ಪ ಈಕಿ ಒಂದು ದಿವ್ಸ ಬರ್ತಾಳೆ, ಒಂದು ದಿವ್ಸ ಬ್ರೇಕ್ ಮಾಡತ್ತಾಳೆ, ಒಂದು ದಿವ್ಸ ಬರ್ತಾಳೆ, ಒಂದು ದಿವ್ಸ ಗ್ಯಾಪ್ ಮಾಡತ್ತಾಳೆ ಅನ್ಕೋಬೋದು. ಏನು ಮಾಡೋದು, ನನ್ನ ಟೈಮ ಸರಿ ಇಲ್ಲ ಅಂತ ಅನಿಸ್ತೈತಿ. ಏನೋ ಒಂದು ಹೊಸದು ಮಾಡ್ಬೇಕಂದಾಗ ಏನೋ ಒಂದು ಆಗ್ಬಿಡ್ತೈತಿ. ನಮ್ಮ ಜೊತೆನೇ ಹಿಂಗೆ ಆಕೇತು ಇನ್ನು ನಮ್ಮಂಗೆ ಇನ್ನೂ ಸ್ವಲ್ಪ ಜನ ಅದಾರೋ ಅಂತ ಗೊತ್ತಿಲ್ಲ. ಈಗ ಲೆಫ್ಟ್ ಆರ್ಮ್ ಐತಲ್ಲ, ನನಗೆ ಲಿಫ್ಟ ಮಾಡೋಕ್ಕಾಗವಲ್ದು. ಯಾಕೆ ಏನಪ್ಪ ಅಂತಂದು ಹೋದ್ರೆ ದವಾಖಾನ್ಯಾಗ ಚಂದಾಗಿ ಹೇಳುವಲ್ರು. ಇನ್ನೂ ನರ ಮೇಲೆ ಇದಾಗೈತ್ರಿ, ಎಮ್ ಆರ್ I ಮಾಡ್ಕೊಂಬರ್ರಿ ಅಂದೆ. ಎಮ್ ಆರ್ I ಮಾಡ್ಕೊಂಬಂದೆ. ಅದ್ರಾಗೂ ಅಷ್ಟೇನಿಲ್ಲ, ಸ್ವಲ್ಪ ಬಲ್ಜ್ ಆಗೈತಿ, ಅದಾಗೈತಿ, ಇದಾಗೈತಿ, ಸುಡ್ಗಾಡು ಸೊಂಟಿಕೊಂಬ ಹೇಳಿದ್ರು. ಆದರೂ ಹೋಗಲಿ ಬಿಡಪ್ಪ, ಆರಾಮ ಆಗ್ಬೋದು ಅಂತ ಹೋದ್ಮೇಲೆ ಕುಂತೇನಿ. ಆದ್ರೆ ನಿನ್ನೆ ಏನಾಗ್ಬಿಡ್ತ್ರಿ, ನಿನ್ನೆ ಬೇರೆ ಹಬ್ಬ, ಮನ್ಯಾಗ ನೋಡಿದ್ರೆ ನಮ್ಮ ಪಾಪು ಬೇರೆ ಸಣ್ಣದೈತಿ, ಮಮ್ಮಿನೇ ಎಲ್ಲ ಮಾಡ್ಬೇಕು. ನಮ್ಮ ತಮ್ಮನ ಎಷ್ಟಾಗ್ತೈತೆ ಅಷ್ಟು ಮಾಡಿ ಮಾಡಿದ. ಆದ್ರೆ ಭಾಳ ಪ್ರೆಷರ್ ಮಮ್ಮಿಗೆ ಬಿದ್ದುಬಿಟ್ಟಿತ್ತು. ಹೆಂಗಂದ್ರೆ ಎಲ್ಲರೂ ಹೊರಗೆ ಹೋಗೋರಿದ್ರು, ಸ್ವಲ್ಪ ಗೆಸ್ಟ್ ಬರೋರಿದ್ರು, ಎಲ್ಲ ತಲೆ ಕೆಟ್ಟು ಹೋಗ್ಬಿಟ್ಟಿತ್ತು. ಹೆಂಗೆ ಮಾಡಿದ್ರಪ್ಪ ನಿಜ ಮಮ್ಮಿಗಳೆಲ್ಲ ಭಾಳ ಗ್ರೇಟ್ ಅನ್ಕೋತೀನಿ. ಈಗ ನಾವು ಮಮ್ಮಿ ಆದ್ರೂ ಅವರೇ ಬೇಕು, ನಾವು ಸಣ್ಣವರಿದ್ದಾಗೂ ಅವರೇ ಬೇಕು. ಸೊ ಮಮ್ಮಿ ಅದಕ್ಕೆ ಮಮ್ಮಿ ಅಂದ್ರೆ ಹಂಗಿರ್ತಾರೆ. ಮಮ್ಮಿನ ಯಾವತ್ತೂ ರೀಪ್ಲೇಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವರಿಂದನೇ ಅಷ್ಟೇ. ಅವ್ರು ಹೆಂಗಂದ್ರೆ ಮಲ್ಟಿ ಟಾಸ್ಕಿಂಗ್ ವಂಡರ್ ವುಮೆನ್ ಇದ್ದಂಗೆ ಇರ್ತಾರೆ. ಯಾವುದಕ್ಕೂ ಇಲ್ಲ ಅನ್ನಂಗಿಲ್ಲ. ಏನೋ ನೀ ಆರಾಮಿರು ಅಂತ ಅನ್ನೋದು ಒಂದು ಧೈರ್ಯ ಕೊಡ್ತಾರೆ. ನಾ ಅದೇ ನೀ ಆರಾಮಿರು, ಏನು ಟೆನ್ಷನ್ ತೊಗೋಬೇಡ ಅಂತಂದು ಧೈರ್ಯ ಕೊಡ್ತಾರಲ್ಲ, ಅಷ್ಟೇ ಸಾಕು. ಅಲ್ಲೇ ನಾವು ಅರ್ಧ ಆರಾಮಾಗ್ಬಿಡ್ತೀವಿ ಅಷ್ಟೇ. ನಮ್ಮ ಮಮ್ಮಿನೂ ನನಗೆ ಹಂಗೆ, ಎಲ್ಲರ ತಾಯಿಗಳ್ನು ಹಂಗೆ ಹಂಗೆ ನಮ್ಮ ಮಮ್ಮಿನೂ ನನಗೆ ಭಾಳ ಸಪೋರ್ಟ್ ಮಾಡ್ತಾರೆ. ಯೂಟ್ಯೂಬ್ ಜರ್ನಿಗೂ ಭಾಳ ಸಪೋರ್ಟ್ ಮಾಡತ್ತಾರೆ. ನಾನು ಸ್ಟಾರ್ಟ್ ಮಾಡತ್ತಿದ್ದಿದ್ದಿಲ್ಲ ಅಂದ್ರೆ ಮಾಡು ಚಲೋ ಐತಿ, ಎದಕ್ಕೆ ಸುಮ್ಮ ಕುಂದಿರ್ತಿ, ಮಾಡು ಮಾಡಂತ ಭಾಳ ಅವ್ರ ಸಪೋರ್ಟಿಂದನೂ ನನಗೆ ಒಂದು ಸ್ವಲ್ಪ ಮಾಡ್ಬೇಕಂತ ಮೋಟಿವೇಶನ್ ಬಂತು. ಆಮೇಲೆ ನನ್ನ ಕಸಿನ್ ಒಬ್ಬಾಕಿ ಅದಾಳ, ವೈಷ್ಣವಿ ಅಂತ ಅಕ್ಕ ಅದಾಳ. ಆಕಿನೂ ಭಾಳ ನಂದು ಏನಿದ್ರು ಡೀಟೇಲಾಗಿ ಹೇಳ್ತಾಳೆ, ಹಿಂಗೆ ಮಾಡಕತ್ತಿ, ಹಂಗೆ ಮಾಡತ್ತಿ, ಹಿಂಗೆ ಮಾಡು ಅಂತಂದು. ಮತ್ತು ಇಲ್ಲೇ ನಂದು ಇನ್ನೊಬ್ಬಾಕಿ ಕಸಿನ್ ಅದಾಳ, ಸ್ವಪ್ನ ಅಂತ. ಸೊ ಆಕಿಂದು ಒಂದು ಯೂಟ್ಯೂಬ್ ಚಾನಲ್ ಇತ್ತು. ಸೊ ಇವಾಗಿಲ್ಲ. ಆಕಿ ಏನೂ ಭಾಳ ನನಗೆ ಹೇಳ್ತಿದ್ಲು, ಮಾಡು ನಿಂದು ಚಲೋ ಐತಿ, ಚಲೋ ನಿಂಗೆ ರೆಸ್ಪಾನ್ಸ್ ಚಲೋ ಬರತೈತಿ, ಮಾಡು, ಮಾಡಿದ್ರೆ ನೀವು ಒಂದಲ್ಲ ಒಂದು ದಿವ್ಸ ಕ್ಲಿಕ್ ಆಗ್ತಿ ಅಂತ ಅವ್ರು ಭಾಳ ಹೇಳ್ತಾರೆ. ಸೊ ಹಿಂಗೆ ನನಗೆ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಸಪೋರ್ಟ್ ಮಾಡೋದ್ರಿಂದ ನಂಗೆ ಏನೋ ಭಾಳ ಪಾಸಿಟಿವ್ ಮೋಟಿವೇಶನ್ ಆಗಿ ಸಿಗ ತೊಗೊಂಡೆ ನಾನು ಇದನ್ನು ಸ್ಟಾರ್ಟ್ ಮಾಡತ್ತೀನಿ. ಸೊ ಹಂಗಾಗಿ ಈ ವಿಡಿಯೋ ದೀಪಾವಳಿ vlog perfect ಅಂತೂ ಇಲ್ಲ, ನನ್ನ ಕಡೆಯಿಂದ ಎಷ್ಟು ಆಕೈತಿ ಅಷ್ಟು ಮಾಡೀನಿ. ಈಗ ನೋಡಿರಿ ನನಗಿದು ಕಾಲರ್ ಬೆಲ್ಟ್ ಕೊಟ್ಟಾರ, ಈಗ ವಿಡಿಯೋ ಮಾಡೋ ಸಂಬಂಧ ತೆಗ್ದೀನಿ. ಇಲ್ಲಾಂದ್ರೆ ಅದನ್ನು ಹಾಕ್ಕೊಂಡು ಕುಂತಿರ್ರಿ, ಇಲ್ಲಾಂದ್ರೆ ಮತ್ತೆ ನೀವು ಪೇನ್ ಚಾಲು ಆಕೈತೆ ಅಂತ ಹೇಳ್ಯಾರ. ನನ್ನ ಕಡೆಯಿಂದ ಎಷ್ಟು ಆಕೈತಿ ಅಷ್ಟು ಮಾಡ್ತೀನಿ. ನಾನಂತೂ ಹೆಂಗಪ್ಪ ಪರ್ಫೆಕ್ಟ್ ಐತಿ ನಮ್ಮ ಲೈಫ್ ಅಂತ ತೋರ್ಸೋಂಗಿಲ್ಲ, ಹೆಂಗೈತಿ ಹಂಗೆ ತೋರಿಸ್ತೀನಿ. ನೀವು ಪ್ಲೀಸ್ ಇಷ್ಟಪಟ್ಟು ನನಗೆ ಎಷ್ಟು ಮಂದಿ ನಂಗೆ ಸಪೋರ್ಟ್ ಮಾಡತ್ತಿರಲ್ಲ, ನಾನು ಅವ್ರಿಗೆಲ್ಲರಿಗೂ thank you ಹೇಳ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ ಬರ್ರಿ.
ನಮ್ಮ ತಮ್ಮ ಹಿಂದಿನ ದಿವಸನೇ ಎಷ್ಟಾಕೈತೆ ಅಷ್ಟು ಡೆಕೋರೇಷನ್ ಮಾಡತ್ತಿದ್ದ. ಇದು ಬ್ಯಾಕ್ ಡ್ರಾಪ್ ಐತಲ್ಲ ಮೆರೂನ್ ಕಲರ್, ಇದು ಅಮೆಝಾನ್ ಒಳಗೆ ತಗ್ಸ್ ತರಿಸಿದ್ದು. ಇಲ್ಲಿ ನೋಡ್ರಿ ಅದ್ವೈತನ ಪಪ್ಪ ಮತ್ತು ಅದ್ವೈತ್ ಹೆಂಗೆ ಆಟ ಆಡತ್ತಾರಂತ.
ಹಾಯ್ ಮಾಡು ಮಮ್ಮಿ.
ಆಯ್ ಆಯ್.
ಮತ್ತೆ ಮತ್ತೆ ಮತ್ತೆ.
ಅದ್ವೈತ್ ಮತ್ತು ಅವ್ರ ಡ್ಯಾಡಿದು ಹಿಂಗೆ ಇರ್ತೈತಿ, ಯಾವಾಗ ಅವ್ರು ಹಿಂಗೆ ಆಟ ಆಡ್ಕೊಂತಿರ್ತಾರೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇಲ್ಲಿ ನೋಡ್ರಿ ನಮ್ಮ ಮಮ್ಮಿ ರಂಗೋಲಿ ಹಾಕತ್ತಾರ. ಏನಂದ್ರು ಮಾರ್ನಿಂಗ್ ವ್ಯೂವ ಚಂದ ನೋಡ್ರಿ, ಎಷ್ಟು ಚಂದ ಅನಿಸ್ತೈತಲ್ಲ. ಪೂಜಾ ಐಟಮ್ಸ್ ಎಲ್ಲ ತಂದು ಇಟ್ಟಿದ್ರು. ಇಷ್ಟೆಲ್ಲ ಆಗಿತ್ತು, ಅರ್ಧಂಬರ್ಧ ಮಾಡಿ ಇಟ್ಟಿದ್ರೆ. ಈಗ ನಮ್ಮ ತಮ್ಮ ಫುಲ್ ಎಲ್ಲ ಅರೇಂಜ್ ಮಾಡಕತ್ತಿದ್ದ. ಸೊ ಅವನು ಮುಂಜಾನೆಯಿಂದ ಗಾಡಿ ತೊಳೆದು ಅದ್ರಾಗ ಇದ್ರಾಗೆಲ್ಲ ಅಮಾವಾಸ್ಯೆ ಇದ್ದದಕ್ಕೆ ಬ್ಯುಸಿ ಇದ್ದ. ಇಲ್ಲಿ ನೋಡ್ರಿ, ನನ್ನ ಕಾಲರ್ ಬೆಲ್ಟ್ ಇದನ್ನ ಕೊಟ್ಟಾರ, ಇದನ್ನ ಹಾಕೊಂಡು ಅಡ್ಡಾಡ್ರಿ ಅಂತ ಹೇಳ್ಯಾರ. ನೋಡ್ರಿ, ಇದು ಫಸ್ಟ್ ಟೈಮ್ ನಾನು ದೀಪಾವಳಿ ಹಿಂಗೆ ಸೆಲೆಬ್ರೇಟ್ ಮಾಡತ್ತಿರೋದು. ಒಂದು ಕಡೆ ಬೇಜಾರಾಗತ್ತಿತ್ತು, ಒಂದು ಕಡೆ ಇಷ್ಟರ ಅಡ್ಡಾಡತ್ತೀನಲ್ಪ ಅಂತ ಆರಾಮ ಅನ್ಸತ್ತಿತ್ತು. ಇದಾದಮೇಲೆ ನಮ್ಮ ಅದ್ವೈತಗೆ ಎಣ್ಣೆ ಸ್ನಾನ ಮಾಡ್ಸಕತ್ತಿದ್ರು ಮಮ್ಮಿ. ನೋಡು ಬರ್ರಿ ಹಿಂಗೆ ಮಾಡ್ಸಾತಿದ್ರು ನೋಡ್ರಿ. ಅವಂತೂ ಭಾಳ ಕೆಟ್ಟ ಎಂಜಾಯ್ ಮಾಡ್ತಾನೆ ಸ್ನಾನ ಮಾಡ್ಬೇಕಾರೆ. ಅವ್ನಿಗೆ ಭಾಳ ಇಷ್ಟ ಹಿಂಗೆ ಮಸಾಜ್ ಮಾಡೋದಾತು ಎಲ್ಲನೂ ಭಾಳ ಇಷ್ಟ.
ಬಂಗಾರದ ಮೋರಿ ತಿಳಿದೆ ಕೂಸು ಇದ್ದ ಮನೆಗೆ ಕಿರಿಯಾತಕ್ಕೆ ಕೂಸು ಕಂದಮ್ಮ ಒಳಹೊರಗ ಕೂಸು ಕಂದಮ್ಮ ಕಂಸನಿಗೆ ಕಾಯ್ದ ಗೆಜ್ಜೆ ಕರೆದ ನರೆ ಹಾಲು ಸಕ್ಕ.
ಎಲ್ಲದನವ ಬಂತಲ್ಲ ಬಂತಲ್ಲ ಬಂತಲ್ಲ.
ಇವನಿಗೆ ಹಿಂಗೆ ಜೊತೆ ಕುಂತ್ರೆ ಭಾಳ ಇಷ್ಟ ಆಕತಿ. ಹಿಂಗೆ ಮಧ್ಯಾಹ್ನ ಎಲ್ಲ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಈವ್ನಿಂಗ್ ದೀಪಾವಳಿದೆಲ್ಲ ಪ್ರಿಪ್ರೇಷನ್ ಆಗಿ ನಾವು ರೆಡಿ ಆಗಿ ಹಿಂಗೆ ಪಟಾಕ್ಷಿ ಹಾರ್ಸತ್ತಿದ್ವಿ. ನಾನು ನೋಡ್ರಿ ಹಿಂಗೆ ರೆಡಿ ಆಗೀನಿ, ಹೆಂಗೆ ಕಾಣಕತ್ತೀನಿ ಅಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಲೈಫ್ ಒಳಗೆ ಎಷ್ಟೋ ನೋವು ಇದ್ದರು, ಎಷ್ಟೋ ಕಷ್ಟ ಇದ್ರೂ ಈ ಥರ ಹಬ್ಬ ಒಳಗೆ ಏನೋ ಖುಷಿ ಇರ್ತೈತಿ. ಸೆಲೆಬ್ರೇಷನ್ ಮಾಡಾಗೆಲ್ಲ ಫ್ಯಾಮ್ಲಿಯವರು ಎಲ್ಲರೂ ಖುಷಿಯಿಂದ ನಗುಮುಖದಿಂದ ಹಬ್ಬ ಸೆಲೆಬ್ರೇಟ್ ಮಾಡ್ತಿರ್ತಾರೆ. ನಾನಂತೂ ಇಲ್ಲೇ ಒತ್ಸಲ ದಾಟೆ ಹೋಗಿದ್ದಿಲ್ಲ, ಹಂಗೆ ವಿಡಿಯೋ ಮಾಡತ್ತಿದ್ದೆ. ಯಾರಿಗಾರು ವಿಡಿಯೋ ಮಾಡ್ಕೊಂಬರ್ರಿಪ್ಪ ಅಂದ್ರೆ ಯಾರೂ ಹೊಂಟಿದ್ದಿಲ್ಲ. ಇನ್ನು ನೋಡ್ರಿ ನಮ್ಮ ಅದ್ವೈತ ನಮ್ಮ ಯಜಮಾನ್ರು ಹೆಂಗೆ ರೆಡಿ ಆಗ್ಯಾರ ಇಬ್ಬರು ಚಂದ. ನಮ್ಮ ಮಮ್ಮಿ ನೋಡ್ರಿ ಅವ್ನಿಗೆ ದೊಡ್ಡ ಕಾಡ್ಗೆ ಹಚ್ಬಿಟ್ರೆ, ಬ್ಯಾಡವಾ ದೃಷ್ಟಿ ಆಕೈತಿ ಇಷ್ಟ ಹಚ್ಚುನ್ ಅಂತಂದು ಹಂಗೆ ಹಚ್ಚಿಬಿಟ್ಟಾರ ನೋಡ್ರಿ. ಅವ ಒಂಥರ ಕಾಡ್ಗೆ ಹಚ್ಕೊಳ್ಳೆ ಬ್ಯಾರೆನೇ ಕಾಣಕತ್ಬಿಡ್ತಾನೆ, ಹೆಂಗಿದ್ರು ಕ್ಯೂಟಾಗಿ ಕಾಣಿಸ್ತಾನವ. ಇಲ್ಲಿ ನೋಡ್ರಿ ನಮ್ಮ ಲಕ್ಷ್ಮೀಗೆ ಹೆಂಗೆ ರೆಡಿ ಮಾಡಿದ್ವಿ, ಎಲ್ಲಾನ ಅವರ ಮಾಡ್ಯಾರ ಪಾಪ. ಎಷ್ಟು ಆಗ್ತೈತೆ ಅಷ್ಟು, ಹೆಂಗೆ ಆಗ್ತೈತೆ ಹಂಗೆ ಸೀರೆ ಉಡಿಸಿ ಮಾಡ್ಯಾರ.
ಬೆಳಕ್ ಮಮ್ಮಿ. ಅದ್ವೈತ,
ಹೆಸರು ಏನಂದ್ರೆ ಅದ್ವೈತ.
ಅದ್ವೈತ್.
ಇಲ್ಲ ನೋಡಿ ಮಮ್ಮಿ, ನೋಡಿ ಇಲ್ಲಿ, ಇಲ್ಲ ಗೌ ಅದ್ವೈತ.
ಪಪ್ಪು, ನೀವು ನಿಂದ್ರಿ ಬರ್ರಿ, ನೀವು ನಿಂದ್ರಿ ಬರ್ರಿ, ಸಾಮಿ ಕಡೆ ಇಟ್ಕೊ ಬರ್ರಿಪ್ಪ. ಈ ಡ್ರೆಸ್ ಭಾರಿ ಇದಾವ ಬಿಡಿ ನಿಮ್ದು.
ಆಕಿ ಊರಿಗೆ ಹೇಳ್ರಿ.
ಹ್ಞೂ. ಅದಾದಮೇಲೆ ಇಲ್ಲಿ ನನ್ನ ಕಸಿನ್ನ ಸ್ವಪ್ನ ಅಂತ ಹೇಳ್ತೀನಲ್ಲ, ಅವ್ರ ಮನೆಗೆ ಬಂದಿದ್ವಿ. ಅವ್ರ ಮನೆಗೆ ನೋಡ್ರಿ ಲಕ್ಷ್ಮಿನ ಎಷ್ಟು ಚಂದ ಕುಂದರ್ಸ್ಯಾರ, ಎಷ್ಟು ಚಂದ ಕಾಣಕತ್ತಿತ್ತು, ಭಾಳ ಚಂದ ಮಾಡಿದ್ರು ಅವರು.
ಇದು ಅವ್ರ ಮನೆಯೊಳಗಿಂದ ಲಕ್ಷ್ಮಿ ಆಗಿತ್ತು. ಇಲ್ಲಿ ನೋಡ್ರಿ, ಇದು ನಮ್ಮ ಅಣ್ಣ ಆಗ್ಬೇಕು, ಇವರ ಇಲ್ಲೇ ದೀಪ ಹಚ್ಚಾತಾರ.
ಇಲ್ಲಿ ನಮ್ಮ ಅಣ್ಣ ಹಾಕ್ಬೇಕು, ಇವರು ದೀಪಗಳನ್ನ ಹಚ್ಚಾಕತ್ತಾರ ನೋಡ್ರಿ. ಭಾಳ ಚಂದ ಆಗಿತ್ತು ಅವ್ರ ಮನೆಗೂ ಡೆಕೋರೇಷನ್. ಇವರು ಎಲ್ಲ ನಮ್ಮ ಅತ್ತಿ ಮತ್ತು ನಮ್ಮ ಆಂಟಿಗಳು ಹಾಕ್ಬೇಕು ನೋಡ್ರಿ. ಅದ್ವೈತ ಸ್ವಪ್ನ ಕಡೆ ಹೋಗೋಣ. ಸ್ವಪ್ನ ಅಂತ ಹೇಳ್ತೇನಲ್ಲ, ಈಗಿನ ಅದು ಸ್ವಪ್ನ ಅಂದ್ರೆ. ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಮುಗ್ಸಾಕತ್ತೀನಿ. ಪ್ಲೀಸ್ ಈ ವ್ಲಾಗ್ ಲೈಕ್ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್ನ. ನಿಮಗೂ ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.